नाथ हो जगन्नाथ हो नमी नाथ दो साथ, तव पद में दिन रात हूँ हाथ जोड़नत मात। नील गगन में अधर हो शोभित निज में लीन, नील कमल आसीन हो नीलम से अति नील। शील झील में तैरते नेम जिनेश सलील, शील डोर मुझे बांध दो डोर करो मत ढील। शील डोर मुझे बांध दो डोर करो मत ढील। ಹೀಗೆ ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ಸ್ತುತಿ ಶತಕದಲ್ಲಿ ಹೇಳಿರುವಂತಹ 24 ತೀರ್ಥಂಕರರ ಗುಣಾನುರೂಪೆ ಭಕ್ತಿಯನ್ನ, ಗುಣಾನುರಾಗದ ರೂಪದ ಭಕ್ತಿಯನ್ನ ಇಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಇವತ್ತು ನಾವು ಪಾರ್ಶ್ವನಾಥ ಪ್ರಭುಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇಲ್ಲಿಯವರೆಗೆ ಸುಮಾರು 22 ತೀರ್ಥಂಕರರ ಸ್ವಲ್ಪ ಸ್ವಲ್ಪ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಈಗ ಪಾರ್ಶ್ವನಾಥ ಪ್ರಭುಗಳ ಬಗ್ಗೆ ಅಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋದು. ಖಾಸ ದಾಸ ಕಿ ಆಸ್ ಬಸ್ ಶ್ವಾಸ ಶ್ವಾಸ ಪರವಾಸ್, ಪಾರ್ಶ್ವ ಕರೋ ಮತ ದಾಸ ಕೋ ಉದಾಸತಾ ಕಾ ದಾಸ್, ನಾ ತೋ ಸುರ ಸುಖ ಚಾಹತಾ ಶಿವ ಸುಖ ಕಾ ತವ ತುತಿ ಸರ್ವರ್ ಮೇ ಸದಾ ಹೋವೆ ಮಮ ಅವಗಾಹ. ಖಾಸ ದಾಸ ಕಿ ಆಸ್ ಬಸ್ ಶ್ವಾಸ ಶ್ವಾಸ ಪರವಾಸ್, ಪಾರ್ಶ್ವ ಕರೋ ಮತ ದಾಸ ಕೋ ಉದಾಸತಾ ಕಾ ವಾಸ್, ನಾ ತೋ ಸುರ ಸುಖ ಚಾಹತಾ ಶಿವ ಸುಖ ಕಿ ನಾ ಚಾಹ, ತವ ತುತಿ ಸರ್ವರ್ ಮೇ ಸದಾ ಹೋವೆ ಮಮ ಅವಗಾಹ. ತವ ತುತಿ ಸರ್ವರ್ ಮೇ ಸದಾ ಹೋವೆ ಮಮ ಅವಗಾಹ. ಖಾಸ ದಾಸ ಕಿ ಆಸ್ ಬಸ್ ಶ್ವಾಸ ಶ್ವಾಸ ಪರ್ ವಾಸ್. ಖಾಸ ದಾಸ್, ಖಾಸ್ ಅಂತಂದ್ರೆ ಅತ್ಯಂತ ಆಪ್ತರಾದಂಥವರು. ನಾವು ಅಂದ್ರೆ ನಾನು ಪ್ರಭುವೇ ನಿಮಗೆ ಅತ್ಯಂತ ಆಪ್ತನಾದ ದಾಸನಿದ್ದೇನೆ. ದಾಸ ಅಂತಂದ್ರೆ ಸೇವಕ, ಭಕ್ತ, ಅನುಯಾಯಿ. ಹೇ ತೀರ್ಥಂಕರ ಪಾರ್ಶ್ವನಾಥ ಪ್ರಭುಗಳೇ, ನಾನು ನಿಮ್ಮ ಅತ್ಯಂತ ಖಾಸನಾದಂಥ, ಖಾಸ್ ಮನುಷ್ಯ ಅಂತ ಹೇಳ್ತೇವಲ್ಲ ಹಾಗೆ ಖಾಸ್ ಭಕ್ತಿಯಾದಂಥ ಭಕ್ತನಾದಂಥ ನಾನು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುವುದಿಷ್ಟೇ, ಶ್ವಾಸ ಶ್ವಾಸ ಪರವಾಸ. ನಿಮ್ಮಲ್ಲಿ ನನ್ನ ವಿನಂತಿ ಇಷ್ಟೇ ಇದೆ, ನನ್ನ ಶ್ವಾಸ ಶ್ವಾಸದಲ್ಲಿ ಪಾರ್ಶ್ವಪ್ರಭುಗಳೇ ನಿಮ್ಮ ನಾಮಸ್ಮರಣೆಯೇ ತುಂಬಿರಲಿ, ನಿಮ್ಮ ಗುಣಾನುರಾಗ ರೂಪದ ಭಕ್ತಿಯೇ ನನ್ನ ಶ್ವಾಸ ಶ್ವಾಸದಲ್ಲಿಯೂ ತುಂಬಿರಲಿ. ಪ್ರತಿಯೊಂದು ಶ್ವಾಸದಲ್ಲಿಯೂ ನಿಮ್ಮ ಗುಣಗಳನ್ನೇ ಚಿಂತನೆ ಮಾಡುವಂತಹ ಅನುರಾಗ ಬುದ್ಧಿ ನನ್ನಲ್ಲಿ ಸದಾಕಾಲ ನೆಲೆಸಲಿ. ಅದಕ್ಕಾಗಿ ಖಾಸದಾಸಕಿ ಆಸ ಬಸ್, ನಿಮ್ಮ ಆಶ್ರಯವೊಂದೇ ನನಗೆ ಸಾಕು. ಈ ದಾಸನಿಗೆ ನಿಮ್ಮ ಖಾಸ್, ನಿಮ್ಮ ಆಪ್ತನಾದಂತಹ ದಾಸನಾದ ನನಗೆ ನಿಮ್ಮ ಆಶ್ರಯ ಒಂದೇ ಸಾಕು. ಎಂತಹ ಆಶಯ? ಶ್ವಾಸ ಶ್ವಾಸ ಪರವಾಸ್, ನಿಮ್ಮ ಇರುವಿಕೆ, ನಿಮ್ಮ ಆ ನಾಮೋಚ್ಚಾರಣೆ, ನಿಮ್ಮ ಆ ಗುಣಗಳ ಅನುರಾಗ ನನ್ನ ಪ್ರತಿಯೊಂದು ಶ್ವಾಸದಲ್ಲಿಯೂ ತುಂಬಿ ಹೋಗಲಿ. ನಿಮ್ಮ ಆ ಹೆಸರು ನನ್ನ ಜೀವನದ ಅಂತಿಮ ಶ್ವಾಸದವರೆಗೆ, ಈ ಕ್ಷಣದಿಂದ ಪ್ರತಿ ಸಮಯದಲ್ಲೂ ಕೂಡ ನಿಮ್ಮನ್ನು ಮರೆಯಲಾರದಂತಹ ಬುದ್ಧಿಯು ನನ್ನದಾಗಿರಲಿ. ಅದಕ್ಕಾಗಿ ಹೇ ಪಾರ್ಶ್ವಪ್ರಭುವೇ, ನಾನು ನಿಮ್ಮ ಅತ್ಯಂತ ಆಪ್ತನಾದ ದಾಸನಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಆಪ್ತದಾಸ, ಖಾಸದಾಸ ಯಾಕೆ ಈ ಪದ ತಗೊಂಡಿದ್ದಾರೆ ಅಂತಂದ್ರೆ, ಆ ಯಾವ ತೀರ್ಥಂಕರ ಪರಮದೇವರು ರತ್ನತ್ರಯ ಧರ್ಮವನ್ನ ಬೋಧಿಸಿ ಹೋದರೋ, ಕರ್ಮಗಳನ್ನ ಜಯಿಸುವಂತಹ ಮಾರ್ಗದ ಉಪಾಯವನ್ನ ಹೇಳಿ ಅದನ್ನ ದಾಟಿ ಹೋದರೋ, ತೋರಿಸಿಕೊಟ್ಟು ಹೋದರೋ, ಆ ಮಾರ್ಗದಲ್ಲಿ ಸಾಗುತ್ತಿರುವಂತಹ ನಾನು, ಅಂದ್ರೆ ಯಾರು ಹೇಳ್ತಾ ಇದ್ದಾರೆ ಇದನ್ನ? ಆಚಾರ್ಯ ಶ್ರೀಗಳವರು ಹೇಳ್ತಾ ಇದ್ದಾರೆ. ನಿಮ್ಮ ಮಾರ್ಗದಲ್ಲಿ ನಾನು ಹೆಜ್ಜೆ ಇಟ್ಟಿರುವುದರಿಂದ ನಾನು ನಿಮ್ಮ ಆಪ್ತ ದಾಸನಾದೆನು. ನಿಮ್ಮ ಮಾರ್ಗವನ್ನೇ ನಾನು ಹೃದಯದಲ್ಲಿ ಧಾರಣ ಮಾಡಿರುವುದರಿಂದ ನಾನು ನಿಮ್ಮ ಅತ್ಯಂತ ಪ್ರಿಯ ಶಿಷ್ಯನಾದೆನು. ಯಾಕೆಂತಂದ್ರೆ ನೀವು ಯಾವ ದಿಗಂಬರ ಮಾರ್ಗವನ್ನ, ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ರೂಪದ ಮಾರ್ಗವನ್ನ ತೋರಿಸಿಕೊಟ್ಟಿದ್ದೀರೋ, ಹಾಗೆ ನಡೆದು ತೋರಿಸಿದ್ದೀರೋ, ಅದರ ಮಾರ್ಗದಲ್ಲೇ ನಾನು ಕೂಡ ಅನವರತ ನಿರಂತರವಾಗಿ ನಡೀತಾ ಇದ್ದೇನಲ್ಲ, ನಡಿಬೇಕು ಅನ್ನುವ ಪ್ರಯತ್ನ ಮಾಡ್ತಾ ಇದ್ದೇನಲ್ಲ, ಅದಕ್ಕೆ ನಾನು ನಿಮ್ಮ ನಿಜವಾದ ದಾಸನಾಗಿದ್ದೇನೆ, ನಿಮ್ಮ ನಿಜವಾದ ಸೇವಕನಾಗಿದ್ದೇನೆ. ಅದಕ್ಕಾಗಿ ನಿಮ್ಮ ಆಶ್ರಯವೊಂದೇ ನನಗೆ ಸಾಕು. ನಿಮ್ಮ ಆಶಯ, ನಿಮ್ಮ ಗುಣಗಳ ಆಶಯ, ನಿಮ್ಮಲ್ಲಿರುವಂಥ ಆ ಅನಂತ ಸುಖ ನನಗೆ ಅದರ ಆಶಯವೇ ಸಾಕು. ಅದಕ್ಕಾಗಿ ನಾನು ಎಲ್ಲಿಯವರೆಗೆ ನಿಮ್ಮಂತೆ ಆಗುವುದಿಲ್ಲವೋ ಅಲ್ಲಿಯವರೆಗೆ ನನ್ನ ಪ್ರತಿ ಶ್ವಾಸೋಚ್ಛ್ವಾಸವೂ ಕೂಡ ನಿಮ್ಮ ಹೆಸರಿನಿಂದ ತುಂಬಿ ಹೋಗಲಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಶ್ವಾಸ ಶ್ವಾಸ ಪರವಾಸ್ ಪಾರ್ಶ್ವಕರೋ ಮತ ದಾಸಕೋ ಉದಾಸತಾ ಕಾ ದಾಸ್. ಪಾರ್ಶ್ವಕರೋ, ಹೇ ಪಾರ್ಶ್ವತೀರ್ಥಂಕರ ಪ್ರಭುವೇ, ಮತ್ ಕರೋ ಉದಾಸತ ಅಂದ್ರೆ ನನ್ನನ್ನ ಉದಾಸನನ್ನಾಗಿ ಮಾಡಬೇಡಿರಿ. ಉದಾಸ ಅಂತಂದ್ರೆ ನನ್ನನ್ನ ಹತಾಶನನ್ನಾಗಿ ಮಾಡಬೇಡಿರಿ, ನಿರಾಶನನ್ನಾಗಿ ಮಾಡಬೇಡಿರಿ. ಯಾಕೆ ನಿರಾಶನನ್ನಾಗಿ ಮಾಡಬೇಡಿರಿ? ಅದನ್ನ ಸಹಿಸುವ ಶಕ್ತಿ ನನಗಿನ್ನೂ ಉಳಿದಿಲ್ಲ. ಯಾಕೆ ಉಳಿದಿಲ್ಲ ಅಂತಂದ್ರೆ ಈ ಸಂಸಾರದಲ್ಲಿ ನೀವಿಲ್ಲದೆ ಇಲ್ಲಿಯವರೆಗೆ ತಿರುಗುತ್ತಾ ಬಂದಿದ್ದೇನೆ, ನೀವು ಹೋಗಿಬಿಟ್ಟಿರಿ. ಈಗ ನಿಮ್ಮ ಹೆಸರಿನ ಆಧಾರವೂ ನನಗಿಲ್ಲ, ನಿಮ್ಮ ಗುಣಗಳ ಆಧಾರವೂ ನನಗಿಲ್ಲ ಅಂತಂದ ಮೇಲೆ ನನ್ನನ್ನ ಇಲ್ಲಿ ರಕ್ಷಿಸುವಂಥವರು ಯಾರಿದ್ದಾರೆ? ಪಾರ್ಶ್ವಕರು ಮತ್ ದಾಸಕ ಉದಾಸ್ ಅಂದ್ರೆ ಈ ದಾಸನನ್ನ ಉದಾಸನನ್ನಾಗಿ ಮಾಡಬೇಡಿರಿ, ಹತಾಶ ಸೋತು ಹೋದಂತೆ ಮಾಡಬೇಡಿರಿ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಕೇಳುವುದೇನು ಅಂತಂದ್ರೆ, ಖಾಸ ದಾಸ್ ಅಂದ್ರೆ ಪಾರ್ಶ್ವಕರು ಮತ ದಾಸಕೋ ಉದಾಸತಾಕ ದಾಸ್, ನನಗೆ ನಿಮ್ಮ ದಾಸನಾಗಿ ನಿಮ್ಮ ಸೇವೆಯಲ್ಲಿ ನಿರತನಾಗುವುದಿದೆ. ಆದ್ದರಿಂದ ಹತಾಶದ ದಾಸನಾಗಿ ಕುಳಿತುಕೊಳ್ಳುವಂತೆ, ಅಂದ್ರೆ ಹತಮನಸ್ಕನಾಗಿ ಸೋಲನ್ನು ಒಪ್ಪಿಕೊಳ್ಳುವಂತೆ ನನ್ನನ್ನು ಮಾಡಬೇಡಿರಿ. ನನ್ನ ಕಷಾಯಗಳನ್ನು ಜಯಿಸುವ ಸಾಮರ್ಥ್ಯ ನನಗೆ ಕೊಡಿರಿ, ನನ್ನ ಪರಿಗ್ರಹಗಳನ್ನು ಜಯಿಸುವಂಥ ಸಾಮರ್ಥ್ಯ ನನಗೆ ಕೊಡಿರಿ, ಕರ್ಮಗಳನ್ನು ಜಯಿಸುವಂತಹ ಸಾಮರ್ಥ್ಯವನ್ನ ನನಗೆ ಕೊಡಿರಿ. ಹತಾಶನಾದೆ ಅಂತಂದ್ರೆ ನನಗೇನೂ ಆಗ್ತಾ ಇಲ್ಲ ಅಂತ ಕೊರಗಿ ಕೊರಗಿ ನಾನು ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಪ್ರಭುವೇ, ಉದಾಸದ ದಾಸ ಅಂದ್ರೆ ಹತಾಶೆಯ ದಾಸನಾಗುವುದು ನನಗಿಷ್ಟ ಇಲ್ಲ. ನಿಮ್ಮ ದಾಸನಾಗಿ ನಾನು ಬದುಕಲಿಕ್ಕೆ ಇಷ್ಟಪಡ್ತೇನೆ. ನನಗೆ ನಿರಾಶೆಗಳ ದಾಸನಾಗಿ ನಿರಾಶೆಯ ಸೇವೆಯಲ್ಲಿ ತೊಡಗುವುದು ನನಗಿಷ್ಟ ಇಲ್ಲ. ನಾನು ನಿಮ್ಮ ಪಾದಗಳ ದಾಸನಾಗಿ ಇರಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ಹೇ ಪಾರ್ಶ್ವಪ್ರಭುವೇ, ನನ್ನನ್ನು ಉದಾಸ ಅಥವಾ ಹತಾಶನನ್ನಾಗಿ ಮಾಡಬೇಡಿರಿ. ಹತಾಶ ಈ ಪದ ಯಾಕೆ ಬಳಸಿದ್ದಾರೆ ಅಂತಂದ್ರೆ, ಕರ್ಮಗಳನ್ನು ನಾನು ಜಯಿಸಲು ಅಸಮರ್ಥ ಅನ್ನುವಂಥ ಭಾವ ನನಗೆಂದೂ ಬರದಿರಲಿ. ಕರ್ಮಗಳನ್ನು ಜಯಿಸೇ ಜಯಿಸುತ್ತೇನೆ ಅನ್ನುವಂಥ ಸದಾಕಾಲದ ಉತ್ಸಾಹ ನನ್ನಲ್ಲಿ ತುಂಬಿರಲಿ. ರತ್ನತ್ರಯ ಧರ್ಮವನ್ನ, ಮೋಕ್ಷ ಮಾರ್ಗವನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಉತ್ಸಾಹಪೂರ್ವಕವಾಗಿ ಸಾಧಿಸುವಂತಹ ಯಾವ ನನ್ನ ಪ್ರಯತ್ನವಿದೆಯಲ್ಲ, ಅಲ್ಲಿ ಕಿಂಚಿತ್ತೂ ನಿರಾಶೆಗಳು ಉಂಟಾಗದಿರಲಿ. ಅದಕ್ಕಾಗಿ ನಾನು ನಿಮ್ಮಿಂದ ಉತ್ಸಾಹವನ್ನು ಕೇಳ್ತಾ ಇದ್ದೇನೆ. ಉತ್ಸಾಹ ನನಗೆ ಯಾವಾಗ ಬರ್ತದೆ? ನಿಮ್ಮ ಇರುವಿಕೆ ನನಗೆ ಅರ್ಥವಾದಾಗ ಬರ್ತದೆ. ಒಂದು ವೇಳೆ ನಿಮ್ಮ ಪಾದಕಮಲಗಳು ನನ್ನಲ್ಲಿ ಚೈತನ್ಯವನ್ನು ತುಂಬಲಿಲ್ಲ ಅಂತಂದ್ರೆ ನಾನು ಉದಾಸನಾಗಿ ಹತಾಶನಾಗಿ ಬದುಕಬೇಕಾಗ್ತದೆ. ಹತಾಶತೆಯಿಂದ ಬದುಕ್ತಾ ಇದ್ದೇನೆ ಅಂತಂದ್ರೆ ನಾನು ಅಲ್ಲಿ ಆ ಹತಾಶೆಯ ಸೇವಕನಾದಂತಾಯಿತು. ಯಾಕೆಂತಂದ್ರೆ ನನಗೆ ಅದು ಸಾಮರ್ಥ್ಯ ಇಲ್ಲ, ಇದು ಸಾಮರ್ಥ್ಯ ಇಲ್ಲ ಅಂತಾನೆ ಜೀವನ ಕಳಿಬೇಕಾಗ್ತದೆ. ನನ್ನ ಕೈಯಿಂದ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ನನ್ನ ಕೈಯಿಂದ ಇದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಪರದಲ್ಲಿಯೇ ನಾನು ಹುಡುಕ್ತಾ ಹೋಗ್ಬೇಕಾಗ್ತದೆ ವಿನಃ ಈ ಹತಾಶ ಸ್ಥಿತಿಯಿಂದ ನನಗೆ ಏನನ್ನೂ ಸಾಧಿಸ್ಲಿಕ್ಕಾಗೋದಿಲ್ಲ ಪ್ರಭುವೇ. ನೀವು ಹೇಗೆ ಜಯಿಸಿದಿರಲ್ಲ ಉತ್ಸಾಹದಿಂದ, ಅದಕ್ಕಾಗಿ ನಾನು ನಿಮ್ಮನ್ನ ನನ್ನ ಶ್ವಾಸೋಚ್ಛ್ವಾಸದಲ್ಲಿ ತುಂಬಿಕೊಳ್ಳಲಿಕ್ಕೆ ಬಯಸ್ತೇನೆ. ನಿಮ್ಮ ಪಾದಗಳಲ್ಲಿ ನನ್ನ ವಿಶ್ವಾಸ ಇದೆಯಲ್ಲ, ಅದು ನಿರಂತರ ಅವ್ಯಾಹತವಾಗಿ ಎಲ್ಲೂ ತಡೆಯಿಲ್ಲದೆ ನಿರಂತರವಾಗಿರಲಿ. ಹೇ ಪ್ರಭುವೇ, ಆ ಕಾರಣದಿಂದ ನಾನು ನನ್ನನ್ನ ಹತಾಶನನ್ನಾಗಿ ಮಾಡಬೇಡಿರಿ. ಅದಕ್ಕಾಗಿ ನಾನು ಉದಾಸನಾಗುವ ಮೊದಲೇ ನನ್ನನ್ನು ಉದ್ಧರಿಸಿ ಅಂತ ಕೇಳ್ತಾ ಇದ್ದಾರೆ. ಆಮೇಲೆ ಏನ್ ಹೇಳ್ತಾರೆ? ಪಾರ್ಶ್ವಕರೋ ಮತ ದಾಸಕೋ ಉದಾಸತಾ ಕಾ ದಾಸ್ ನಾ ತೋ ಸುರ ಸುಖ ಚಾಹತ ಶಿವ ಸುಖ ಕಿ ನಾ ಚಾಹ. ನಾ ತೋ ಸುರ ಸುಖ ಚಾಹತ. ನಾನಂತೂ ಪ್ರಭುವೇ ನಿಮ್ಮ ಪಾದದಲ್ಲಿ ಬಂದಿದ್ದೇನೆ, ನಿಮ್ಮ ನಾಮೋಚ್ಚಾರಣೆ ಪ್ರತಿಕ್ಷಣ ಮಾಡ್ತಾ ಇದ್ದೇನೆ ಅಂತಂದ್ರೆ ನನಗೆ ಯಾವ ಆಕಾಂಕ್ಷೆಗಳು ಇಲ್ಲ. ಸುರ ಸುಖವನ್ನು ನಾನೇನು ಬೇಡ್ತಾ ಇಲ್ಲ, ಆ ದೇವತೆಗಳ ಸುಖ ನನಗೆ ಬೇಕಾಗಿಲ್ಲ, ಇಂದ್ರನ ಸುಖನೂ ನನಗೆ ಬೇಕಾಗಿಲ್ಲ, ಯಾವ ವಿಕ್ರಿಯಾ ವೃದ್ಧಿಗಳಾದಿ ದೊಡ್ಡ ದೊಡ್ಡ ವೃದ್ಧಿಗಳು ನನಗೆ ಬೇಕಾಗಿಲ್ಲ. ಮತ್ತೇನು ಬೇಕಾಗಿಲ್ಲ? ಶಿವ ಸುಖ ಕಿ ನಾ ಚಾಹ, ಸ್ವರ್ಗ ಸುಖ ಅಷ್ಟ ಅಲ್ಲ, ನನಗೆ ಅನಂತ ಸುಖನೂ ಬೇಕಾಗಿಲ್ಲ. ಯಾಕೆ ಬೇಕಾಗಿಲ್ಲ? ನನಗೆ ನೀವು ಮಾತ್ರ ಬೇಕಾಗಿದ್ದೀರಿ. ನೀವು ಬಂದ್ರಿ ಅಂತಂದ್ರೆ ಇದೆಲ್ಲ ಹೇಳೋದು ಅವಶ್ಯಕತೆನೇ ಇಲ್ಲ, ತಂತಾನೆ ಬರ್ತದೆ. ಅದಕ್ಕಾಗಿ ನೀವು ಮಾತ್ರ ನನ್ನ ಶ್ವಾಸೋಚ್ಛ್ವಾಸದಲ್ಲಿ ತುಂಬಿ ಹೋಗಿರಿ, ನನ್ನ ಹೃದಯದಲ್ಲಿ ನೆಲೆಸಿರಿ. ನನಗೆ ಅದು ಬೇಕು ಇದು ಬೇಕು ಅನ್ನೋದು ಬೇಡ, ನನಗೆ ನೀವೇ ಬೇಕು ಅನ್ನುವಂಥ ಇಲ್ಲಿ ಅಂದ್ರೆ ಸ್ವಾತ್ಮದ್ರವ್ಯದ ದೃಷ್ಟಿಯಿಂದ ಹೇಳಿದಂಥ ಚಿಂತನೆ ಇದೆ ಇದು. ಮೋಕ್ಷ ಸುಖ ಬೇಕು ಅಂತಂದ್ರೆ ಇಚ್ಛೆ ಆಗ್ತದೆ, ಸ್ವರ್ಗ ಸುಖ ಬೇಕು ಅಂತಂದ್ರೆ ಸಾಂಸಾರಿಕ ಇಚ್ಛೆ ಆಗ್ತದೆ. ಆಮೇಲೆ ಭಗವಂತರ ಪಾದಗಳನ್ನ ಇಲ್ಲಿ ಆಶ್ರಯಿಸು ಪಾರ್ಶ್ವ ಪ್ರಭುಗಳ ಚಿಂತನೆ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ನಾನು ನನ್ನಲ್ಲಿ ಒಂದಾಗಬೇಕನ್ನುವುದೇ ಅವರ ಅನುರಾಗದಲ್ಲಿತ್ತೇ ವಿನಃ ನಾನು ಅಲ್ಲಿ ಹೋಗುವುದಿದೆ ಇಲ್ಲಿ ಹೋಗುವುದಿದೆ ಅನ್ನುವಂಥ ಯಾವ ವಿಚಾರಗಳು ಅವರಲ್ಲಿಲ್ಲ. ಹಾಗಾಗಿ ಒಂದು ಕಡೆ ಅವರು ಇತ್ತೀಚಲಾಗಿ ಅಂದ್ರೆ ಸಲ್ಲೇಖನಕ್ಕಿಂತ ಮೊದಲು, ಅಂದ್ರೆ ಸಮಾಧಿ ಮರಣ ಆಗುವುದಕ್ಕಿಂತಲೂ ಮೊದಲು ಕೂಡ ಒಂದು ವಿಚಾರವನ್ನ ಪರಮಪೂಜ್ಯ ಸಮತಾಸಾಗರ ಮಹಾರಾಜರ ಮುಂದೆ ವ್ಯಕ್ತ ಮಾಡಿದ್ದಾರೆ. ನೀವು ಯಾರೂ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ, ನಾನು ಶುಕ್ಲ ಧ್ಯಾನದ ಚಿಂತನೆಯ ವಿಚಾರಗಳಲ್ಲಿ ಕಾಲ ತೆಗಿತಾ ಇದ್ದೇನೆ ಅಂತ ಹೇಳಿ ಹೋಗಿದ್ದಾರೆ. ಅರ್ಥ ಆಯ್ತಾ? ಯಾವ ಏಕತ್ವ ವಿತರ್ಕ ವಿಚಾರದ ವಿಚಾರಧಾರೆಗಳಿದಾವಲ್ಲ, ಆ ವಿಚಾರಗಳಲ್ಲಿ ನನ್ನ ಪ್ರತಿ ಸಮಯ ವ್ಯತೀತ ಆಗ್ತಾ ಇದೆ. ನನಗೆ ಅದಾಗ್ತಾ ಇದೆಯೇನೋ ಇದಾಗ್ತಾ ಇದೆಯೇನೋ ಯಾರೂ ಕೇಳುವ ಹಾಗಿಲ್ಲ, ನನ್ನನ್ನು ಸ್ಪರ್ಶ ಮಾಡುವ ಕೂಡ ಹಾಗಿಲ್ಲ. ಇದು ಆದೇಶ ಇದೆ. ಅರ್ಥ ಆಯ್ತಾ? ಅದಕ್ಕಾಗಿ ಇಷ್ಟು ಉತ್ಕೃಷ್ಟವಾದ ಆ ಅನುರಾಗ ಬುದ್ಧಿ, ನನಗೆ ಶಿವಸುಖದ ಇಚ್ಛೆಯೂ ಇಲ್ಲ, ಸ್ವರ್ಗ ಸುಖದ ಇಚ್ಛೆಯೂ ಇಲ್ಲ, ಕೇವಲ ನನ್ನಲ್ಲಿ ನಾನು ಒಂದಾಗಬೇಕಾಗಿದೆ. ಈ ಪರದ್ರವ್ಯವಾದಂತಹ ಕರ್ಮಗಳಿಂದ ನಾನು ಬಿಡಿಸಿಕೊಳ್ಳಬೇಕಾಗಿದೆ. ಹಾಗಾಗಿ ಪಾರ್ಶ್ವಪ್ರಭುಗಳೇ, ನನ್ನದು ಒಂದೇ ಒಂದು ಇಚ್ಛೆ ಏನಿದೆ ಅಂತಂದ್ರೆ, ಖಾಸ್ ನಾತೋ ಸುರ ಸುಖ ಚಾಹತ ಶಿವ ಸುಖ ಕಿ ನಾ ಚಾಹ ಥವ ತುತಿ ಸರ್ವರ್ ಮೇ ಸದಾ ಹೋವೆ ಮಮ ಅವಗಾಹ. ಅವಗಾಹ ಅಂತಂದ್ರೆ ಇದು ಯಾವ ಒಂದು ಆಕಾರ ಇದೆಯಲ್ಲ, ಈ ಆಕಾರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಆತ್ಮಪ್ರದೇಶ ಹರಡಿಕೊಂಡಿದೆ ಅಷ್ಟು ಅದು ಅವಗಾಹ ಆಯಿತು. ಆ ಸಂಪೂರ್ಣ ಅಡಿಯಿಂದ ಮುಡಿಯವರೆಗೆ ನಿಮ್ಮ ಗುಣಾನುರಾಗ ರೂಪದ ಶಕ್ತಿಯೇ ತುಂಬಿಕೊಂಡಿರಲಿ. ಥವ ತುತಿ ನಿಮ್ಮ ಗುಣಗಳ ಬಗ್ಗೆ ಇರುವಂಥ ಅನುರಾಗ, ಸರ್ವರ್ ಮೇ ಸದಾ ನಿರಂತರವಾಗಿ ಆತ್ಮನ ಗುಣಗಳಲ್ಲಿ. ನಿಮ್ಮ ಗುಣಗಳು ಅಂತಂದ್ರೆ ಏನು? ಆತ್ಮನ ಗುಣಗಳು. ಪಾರ್ಶ್ವಪ್ರಭುಗಳಲ್ಲಿರುವ ಅನಂತ ಜ್ಞಾನ ಇದೆ, ಅದು ನನ್ನಲ್ಲೂ ಇದೆ. ಅವರಲ್ಲಿರುವ ಅನಂತ ದರ್ಶನ ನನ್ನಲ್ಲಿದೆ, ಅನಂತ ಸುಖ ನನ್ನಲ್ಲಿದೆ, ಅನಂತ ವೀರ್ಯ ನನ್ನಲ್ಲಿದೆ, ಅನಂತ ಅನಂತಾನಂತ ಗುಣಗಳೆಲ್ಲ ನನ್ನಲ್ಲಿವೆ. ಆ ಗುಣಗಳ, ಆ ನಿಮ್ಮ ಗುಣಗಳ ನಿರಂತರವಾದ ಸದಾಕಾಲದ ಅನುರಾಗ ರೂಪ ಏಕರೂಪತೆ ನಿರಂತರವಾಗಿ ನನ್ನ ಹೃದಯದಲ್ಲಿ ನೆಲೆಸಲಿ, ಅಡಿಯಿಂದ ಮುಡಿಯವರೆಗೆ ತುಂಬಿ ಹೋಗಲಿ. ಅಂತಂದ್ರೆ ನಾನು ಕೂಡ ಸ್ವಾತ್ಮನ ಅನುಭೂತಿಯಲ್ಲಿ ಇರಲಿಕ್ಕೆ ಬಯಸ್ತೇನೆ. ಹಾಗಾಗಿ ಪ್ರಭುವೇ, ನಿಮ್ಮ ಗುಣಗಳ ರೂಪದ ಅನುರಾಗ ನನ್ನಲ್ಲಿ ಪ್ರತಿಯೊಂದು ಶ್ವಾಸ ಶ್ವಾಸದಲ್ಲಿ ತುಂಬಿ ಹೋಗಲಿ ಅಂತ ಇಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತ್ರಿ? ಹಾಗಾಗಿ ಇಲ್ಲಿ ಇರುವಂತಹ ಮರ್ಮ ಏನು, ಏನು ಹೇಳಲಿಕ್ಕೆ ಬಯಸಿದ್ದಾರೆ ಅಂತಂದ್ರೆ, ಪಾರ್ಶ್ವ ಪ್ರಭುಗಳ ಮುಖಾಂತರ ಪಾರ್ಶ್ವ ಪ್ರಭುಗಳ ಗುಣಗಳ ಅನುರಾಗವನ್ನ ಈ ರೀತಿಯಾಗಿ ಹೇಳಿದ್ದಾರೆ ಅವರು. ಅಂದ್ರೆ ನನಗೆ ಯಾವ ಇಚ್ಛೆನೂ ಇಲ್ಲ, ನನಗೆ ಸ್ವರ್ಗಾದಿಗಳಲ್ಲಿ ಹೋಗುವ ಇಚ್ಛೆನೂ ಇಲ್ಲ, ಮೋಕ್ಷಕ್ಕೆ ಹೋಗಬೇಕನ್ನುವುದನ್ನೂ ಕೂಡ ನನಗೆ ಬಯಸ್ತಾ ಇಲ್ಲ. ನನಗೆ ಬೇಕಾಗಿರೋದಿಷ್ಟೇ, ನನ್ನ ಯಾವ ಗುಣಗಳಿದಾವಲ್ಲ ಆ ಅನಂತ ಗುಣಗಳು ನನ್ನಲ್ಲಿ ಸದಾಕಾಲ ನಾನು ಅವುಗಳಲ್ಲೇ ಇರುವಂತಾಗಲಿ. ಅಂದ್ರೆ ಅದರ ಅರ್ಥ ಏನು? ಅನಂತ ಸುಖಿ ಆಗಬೇಕು ಅಂತಾನೆ ಅರ್ಥ ಆಗ್ತದೆ. ಅಂದ್ರೆ ನಮಗೆ ಎಲ್ಲಿಯವರೆಗೆ ನಯಗಳ ಜ್ಞಾನ ಅರ್ಥ ಆಗುವುದಿಲ್ಲ, ಅಲ್ಲಿಯವರೆಗೆ ಯಾವ ಸಿದ್ಧಾಂತದ ಗಂಧವೂ ನಮಗೆ ಅರ್ಥ ಆಗುವುದಿಲ್ಲ. ಹಾಗಾಗಿ ನಾವು ಈ ನಯಗಳನ್ನ, ಅನೇಕಾಂತವಾದವನ್ನ, ಪ್ರಮಾಣಗಳನ್ನ, ಅನುಮಾನ ಪ್ರಮಾಣಗಳನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದು ಅತಿ ಅವಶ್ಯಕ ಇರ್ತದೆ. ಹಾಗಾಗಿ ಈ ಪಾರ್ಶ್ವಪ್ರಭುಗಳನ್ನ ಗುಣಗಾನ ಮಾಡುವಾಗ ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಪಾರ್ಶ್ವಕರೋ ಮತ್ ದಾಸಕೋ ಉದಾಸತಾ ಕಾ ದಾಸ್. ಅಂದ್ರೆ ಇದು ನಮಗೆ ಪ್ರತಿ ಹಂತದಲ್ಲಿಯೂ ನಾವು ಕೂಡ ಅದನ್ನು ಅಳವಡಿಸಿಕೊಳ್ಳಬೇಕಾಗ್ತದೆ. ನಾವು ಯಾವ ಸಂಕಷ್ಟಗಳಿಗೂ ಕೂಡ ಹತಾಶರಾಗುವ ಅವಶ್ಯಕತೆ ಇಲ್ಲ. ಯಾಕೆ ಹತಾಶರಾಗುವ ಅವಶ್ಯಕತೆ ಇಲ್ಲ?
ದ್ರವ್ಯಾರ್ಥಿಕ ನಯದ ಅಪೇಕ್ಷೆಯಿಂದ ಎಲ್ಲ ಜೀವರು ಸಮಾನರಿದ್ದಾರೆ. ಇದು ಪಕ್ಕಾ ಇದೆ. ಎಲ್ಲ ಜೀವರಲ್ಲೂ ಅನಂತ ಜ್ಞಾನ ಇದೆ, ಎಲ್ಲ ಜೀವರಲ್ಲೂ ಅನಂತ ಸುಖ ಇದೆ, ಎಲ್ಲ ಇದೆ. ಹಾಗಿರುವಾಗ ಯಾವ ನಮ್ಮ ತೀರ್ಥಂಕರ ದೇವರುಗಳು, ಅರಿಹಂತ ಪರಮೇಷ್ಠಿಗಳೆಲ್ಲ ಯಾವ ಮಾರ್ಗದಿಂದ ಹೋಗಿದಾರಲ್ಲ, ಅವರು ಏನನ್ನ ಜಯಿಸಿ ಹೋಗಿದ್ದಾರೆ? ಕರ್ಮಗಳನ್ನ ಜಯಿಸಿ ಹೋಗಿದ್ದಾರೆ. ಕರ್ಮಗಳನ್ನ ಜಯಿಸಬೇಕು ಅಂತಂದ್ರೆ ಮೊದಲು ತಮ್ಮ ಕಷಾಯಗಳನ್ನೇ ಜಯಿಸಬೇಕಾಗ್ತದೆ. ಕಷಾಯಗಳಲ್ಲಿರುವ ಜಿಗುಟುತನ ಬಿಡಿಸಲಾರದ ಹೊರತು ಕರ್ಮಗಳ ರಸಪಾಕ ಶಕ್ತಿ ಬಿಡುವುದಿಲ್ಲ. ಹಾಗಾಗಿ ನಾವು ಕೂಡ ಆ ಯಾವ ದುಃಖಗಳು ನಮಗೆ ಬರ್ತಾ ಇವೆಯೋ ಆ ದುಃಖದ ಮೂಲ ಕಾರಣವನ್ನ ಜಯಿಸ್ತಾ ಹೋದ್ವಿ ಅಂತಂದ್ರೆ ಎಂಥ ಸ್ಥಿತಿಯಲ್ಲೂ ಹತಾಶರಾಗುವ ಅವಶ್ಯಕತೆ ಇಲ್ಲ. ಹತಾಶರಾಗುವ ಅವಶ್ಯಕತೆ ಏನಿದೆ? ಒಂದು ವೇಳೆ ನಾವು ಹತಾಶರಾಗ್ತಾ ಇದ್ದೇವೆ ಅಂತಂದ್ರೆ ನಮಗೆ ಭಗವಂತನಲ್ಲಿ ವಿಶ್ವಾಸ ಇಲ್ಲ, ನಮಗೆ ಗುರುಗಳಲ್ಲಿ ವಿಶ್ವಾಸ ಇಲ್ಲ ಅಂತಾನೆ ಅರ್ಥ ಆಗ್ತದೆ. ನಿರಂತರವಾಗಿ ಪರಿಷಹಗಳನ್ನ ಸಹಿಸ್ತಾ ಇರುವಂತಹ ದಿಗಂಬರ ಮುನಿ ಮಹಾರಾಜರು ಇವತ್ತಿಗೂ ವರ್ತಮಾನದಲ್ಲಿ ಇದ್ದಾರೆ. ಅಂಥವರು ಕೂಡ ನಾವು ಯಾವ ಬೇಸಿಗೆಯಲ್ಲಿ ಬದುಕ್ತಾ ಇದ್ದೇವೆ ಅದೇ ಬೇಸಿಗೆಯಲ್ಲಿ ಅವರು ಬರಿಗಾಲಲ್ಲಿ ಹೋಗ್ತಾ ಇದ್ದಾರೆ. ನಾವು ಯಾವ ಬೇಸಿಗೆಯಲ್ಲಿ ಮೂರ್ನಾಲ್ಕು ಹೊತ್ತು ತಿಂದ್ರೂ ನೀರಡಿಕೆ ಕಡಿಮೆ ಆಗುವುದಿಲ್ಲ, ಅಂತಹ ಕಾಲದಲ್ಲೂ ಅಂತರಾಯಗಳನ್ನ ನಿವಾರಿಸಿಕೊಂಡು ಅವರು ಒಂದೇ ಹೊತ್ತು ಆಹಾರ ಮಾಡ್ತಾ ಇದ್ದಾರೆ. ಇದೇ ಕಾಲದಲ್ಲಿ ಇಷ್ಟೆಲ್ಲ ಅವರು ಜಯಿಸ್ತಾ ಇದ್ದಾರೆ ಅಂತಂದ್ರೆ ನಾನು ಯಾಕೆ ಹತಾಶನಾಗಬೇಕು? ನನಗೆ ಯಾವ ರೋಗಗಳು ಬರ್ತಾ ಇವೆ ಅವರಿಗೂ ಅದೇ ರೋಗಗಳು ಬರ್ತಾ ಇವೆ. ನನಗೆ ಎಷ್ಟೋ ಅವಕಾಶಗಳಿವೆ, ಎಲ್ಲೆಲ್ಲೋ ಡಾಕ್ಟರ್ಗಳ ಬಳಿ ಹೋಗಬಹುದು, ಅವರಿಗೆ ಅದು ಅವಕಾಶ ಇಲ್ಲ. ಹಾಗಾಗಿ ಒಂದು ವೇಳೆ ಅವಕಾಶ ಸಿಕ್ಕರೂ ಸರಿಯಾದ ಔಷಧಿ ಸಿಗುವುದಿಲ್ಲ, ಸರಿಯಾದ ಔಷಧಿ ಸಿಕ್ಕರೂ ಕಾಲ ಮರ್ಯಾದೆಯಿಂದ ಹೊರಗಡೆ ಇರ್ತದೆ. ಇದೆಲ್ಲ ಚೌಕಟ್ಟುಗಳು ನನಗಿಲ್ಲದಿರುವುದರಿಂದ ನಾನು ಯಾಕೆ ಹತಾಶನಾಗಬೇಕು? ಕರ್ಮಗಳನ್ನು ಜಯಿಸಲಿಕ್ಕೆ ನನಗೆ ಯಾವ ಅಡಚಣೆ ಬರ್ತಾ ಇದೆ? ಒಂದೇ ಒಂದು ಅಡಚಣೆ ಬರ್ತಾ ಇದೆ, ಧೈರ್ಯದ ಕೊರತೆ ಇದೆ. ಅರ್ಥ ಆಯ್ತಾ? ಧೈರ್ಯ ಈ ಪದ ಹೇಗೆ ಹುಟ್ಟುತ್ತದೆ ಅಂತಂದ್ರೆ ಧೀರ, ಧೀ, ಅಧೀದಿಂದ ಧೈರ್ಯ ಪದ ಹುಟ್ಟುತ್ತದೆ. ಧೀ ಅಂತಂದ್ರೆ ಬುದ್ಧಿ, ಬುದ್ಧಿ ಅಂತಂದ್ರೆ ವಿವೇಕ. ಯಾವುದು ಹಿತ ಯಾವುದು ಅಹಿತ ಇದರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಅಂತಂದ್ರೆ ನಮ್ಮಲ್ಲಿ ಅಧೀರತೆ ಬರ್ತದೆ, ಅಂದ್ರೆ ಭಯ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಭಯ ಬಂತು ಅಂತಂದ್ರೆ ನಮ್ಮನ್ನ ಹತಾಶರನ್ನಾಗಿ ಆಗುವುದನ್ನ ತಡೀಲಿಕ್ಕೆ ಯಾರಿಗೂ ಸಾಮರ್ಥ್ಯ ಇಲ್ಲ. ನಾವು ಧೈರ್ಯಶಾಲಿಗಳಾಗಿದ್ದೇವೆ ಅಂತಂದ್ರೆ ಹೊಡೆದಾಡ್ಲಿಕ್ಕೆ ನಿಲ್ಲೋದು ಅಂತ ಅರ್ಥ ಅಲ್ಲ. ವಿವೇಕಪೂರ್ಣವಾಗಿ ಯಾವುದರಿಂದ ಹಿತ ಆಗುವುದು ಯಾವುದರಿಂದ ಅಹಿತ ಆಗುವುದು ಇದರ ಬಗ್ಗೆ ಸರಿಯಾದ ತಿಳುವಳಿಕೆ ಇತ್ತು ಅಂತಂದ್ರೆ ಅದೇ ಧೈರ್ಯ. ಹಿತದ ಮಾರ್ಗದಲ್ಲಿ ಸರಿಯಾಗಿ ನಾವು ನಡೀತಾ ಇದ್ದೇವೆ ಅಂತಂದ್ರೆ ಅದೇ ಧೈರ್ಯ ಇದೆ. ಇಷ್ಟು ನಮ್ಮಲ್ಲಿ ಇರುವಾಗ ನಾವು ಹತಾಶರಾಗುವ ಅವಶ್ಯಕತೆ ಇಲ್ಲ. ನಾವು ಹತಾಶರಾಗಲಿಲ್ಲ ಅಂತಂದ್ರೆ ಪಾರ್ಶ್ವ ಪ್ರಭುಗಳು ನಮ್ಮ ಶ್ವಾಸ ಶ್ವಾಸದಲ್ಲಿ ವಾಸ ಮಾಡಿಯೇ ಮಾಡ್ತಾರೆ, ಇದರಲ್ಲೇನೂ ಸಂಶಯ ಇಲ್ಲ. ಅರ್ಥ ಆಯ್ತಾ? ಹಾಗಾಗಿ ಆ ಪಾರ್ಶ್ವ ಪ್ರಭುಗಳನ್ನ ಕೇಳ್ಕೊಂಡಿದ್ದಾರೆ. ಪಾರ್ಶ್ವಕರೋ ಮತ್ ದಾಸಕೋ ಉದಾಸತಾಕಾ ದಾಸ್. ಒಂದ್ ವೇಳೆ ನಾನು ನನ್ನ ಕರ್ಮಗಳಿಗೆ ಅಂಜಿದೆನು ಅಂತಂದ್ರೆ ಏನಾಯ್ತು, ನಾನು ಸೋತಂಗಾಗ್ತದೆ. ಅದಕ್ಕಾಗಿ ನೀವು ತೋರಿಸಿಕೊಟ್ಟ ಮಾರ್ಗ ನನ್ನಲ್ಲಿ ಅನುಸರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಸೋತಂಗಾಗ್ತದೆ. ಅದಕ್ಕಾಗಿ ನಾನು ಸೋಲದಿರಲಿ. ನಾನು ಸೋತೆನು ಅಂತಂದ್ರೆ ಕರ್ಮಗಳು ಗೆದ್ದವು ಅಂತ ಅರ್ಥ ಆಗ್ತದೆ. ಕರ್ಮಗಳಿಗಿಂತ ನಾನು ಬಲಿಷ್ಠನೆನ್ನುವುದು ಸತ್ಯವಾದರೆ, ಕರ್ಮಗಳನ್ನ ಬಿಡಿಸಿಕೊಳ್ಳುವ ಸಾಮರ್ಥ್ಯ ನನ್ನಲ್ಲಿರುವುದು ಸತ್ಯವಾದರೆ, ಹೇ ಪಾರ್ಶ್ವಪ್ರಭುವೇ, ನಾನು ಯಾಕೆ ಉದಾಸನಾಗಲಿ, ನಾನು ಯಾಕೆ ನಿರಾಶನಾಗಲಿ? ಅರ್ಥ ಆಗ್ತಾ ಇದೆ? ಅದಕ್ಕಾಗಿ ಎಂತಹ ಸಂಕಟದಲ್ಲೂ ಕೂಡ ಪಂಚ ಪರಮೇಶ್ವರಿಗಳ ಸ್ಮೃತಿ ಮಾತ್ರದಿಂದ ದೊಡ್ಡ ದೊಡ್ಡ ಕರ್ಮಗಳು ಕೂಡ ಕಿತ್ತು ಹೋಗ್ತವೆ. ಕರ್ಮಗಳು ಕಿತ್ತು ಹೋಗುವುದು ನಾನು ಅಂದುಕೊಂಡ ಕರ್ಮವೇ ಕಿತ್ತು ಹೋಗ್ಬೇಕನ್ನುವುದೇನು ನಿಯಮ ಇಲ್ಲ. ಅದು ಯಾವುದಾದ್ರೂ ಕರ್ಮಗಳು ಹೋಗ್ತವೆ, ಹೋಗಿಯೇ ಹೋಗ್ತವೆ. ನನಗೆ ಬೇಕಾದ ಕರ್ಮನೇ ಹೋಗ್ಬೇಕು ಅಂತ ಏನು ಶಾಸ್ತ್ರದಲ್ಲಿ ಇಲ್ಲ. ಹಾಗಾಗಿ ಕರ್ಮಗಳನ್ನ ನಷ್ಟ ಮಾಡಲಿಕ್ಕಿರೋ ಉಪಾಯ ಮಾತ್ರ ಇದು ಒಂದೇ ಇದೆ. ನಿಜವಾದ ದೇವ ಶಾಸ್ತ್ರ ಗುರುಗಳಲ್ಲಿ ವಿಶ್ವಾಸಪೂರ್ವಕವಾದ ಶ್ರದ್ಧಾನದಿಂದ ನಮ್ಮ ಕುಲಂಪರಂಪರೆಯ ಏನು ಆಚರಣೆಗಳಿವೆ ಅದನ್ನ ಮಾಡ್ತಾ ಮಾಡ್ತಾ ಪಾರ್ಶ್ವಪ್ರಭುವೇ ನನ್ನನ್ನ ಎಂದೂ ಉದಾಸನನ್ನಾಗಿ ಮಾಡಬೇಡಿರಿ ಅಂತಂದ್ರೆ ನಾನು ಕರ್ಮಗಳಿಗೆ ಸೋಲುವಂತೆ ಆಗದಿರಲಿ ಅನ್ನುವ ಪ್ರಾರ್ಥನೆ ಒಂದಿದೆ. ಕರ್ಮಗಳಿಗೆ ಸೋಲದಂತೆ ಆಗದಿರಲಿ ಅಂತಂದ್ರೆ ನಾನು ನನ್ನ ಕೇವಲ ಜ್ಞಾನವನ್ನ ಮಾಡಿಕೊಳ್ಳುವ ಪಡೆದುಕೊಳ್ಳುವ ಕಾರ್ಯದಲ್ಲಿ ನನಗೆ ವಿಘ್ನಗಳು ಬಾರದಿರಲಿ ಅನ್ನುವಂಥ ಪ್ರಾರ್ಥನೆಯನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೊನೆಯದಾಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, ನನ್ನ ಸ್ವಾತ್ಮನ ಗುಣಗಳಲ್ಲಿ ನಿರಂತರವಾಗಿ ತವತುತಿ ಅವಿರಲ ಮೈ ಕರು ಮೈ ಸದಾ ಮುಂದೆ
मैं सदा होवे मम अवगाह।
ಹೋವೆ ಮಮ ಅವಗಾಹ ಅಂತ ಹೇಳಿದ್ದಾರೆ. ನನ್ನ ಸದಾಕಾಲ ನನ್ನ ಉಪಸ್ಥಿತಿ ನನ್ನ ಆತ್ಮನ ಗುಣಗಳಲ್ಲಿ, ಅಂದ್ರೆ ನಿಮ್ಮಲ್ಲಿ ಪ್ರಕಟವಾಗಿರುವ ಯಾವ ಗುಣಗಳಿದಾವಲ್ಲ ಆ ಎಲ್ಲಾ ಗುಣಗಳು ನನ್ನಲ್ಲಿ ಸದಾಕಾಲ ತುಂಬಿಕೊಂಡಿರಲಿ, ಅವುಗಳಲ್ಲೇ ನನ್ನ ಚಿತ್ತ ಸದಾಕಾಲ ರಮಿಸುವಂತಾಗಲಿ ಅನ್ನುವಂಥ ಆಶಯವನ್ನ ಇಲ್ಲಿ ವ್ಯಕ್ತ ಮಾಡಿದ್ದಾರೆ. ಇಷ್ಟ ಅರ್ಥ ಆಯಿತು. ಇನ್ನು ಸ್ವಲ್ಪ ಪಾರ್ಶ್ವನಾಥ ಪ್ರಭುಗಳ ಬಗ್ಗೆ ಒಂದಿಷ್ಟು ಹೆಚ್ಚಿನ ವಿಷಯಗಳನ್ನ ಚರ್ಚೆ ಮಾಡುವುದು. ಪಾರ್ಶ್ವನಾಥ ಪ್ರಭುಗಳು ಎಷ್ಟನೇ ನಂಬರ್ ತೀರ್ಥಂಕರರು? 23ನೇ ನಂಬರ್ ತೀರ್ಥಂಕರರು. ಯಾರ ನಂತರ ಆದರು?
ನೇಮಿನಾಥ ಪ್ರಭುಗಳು ನಿರ್ವಾಣ ಹೊಂದಿ 83,750 ವರ್ಷಗಳ ಬಳಿಕ ಪಾರ್ಶ್ವಪ್ರಭುಗಳ ಜನ್ಮ ಆಯಿತು. ಎಷ್ಟು ವರ್ಷಗಳ ಬಳಿಕ?
83,700 ವರ್ಷ.
83,750 ವರ್ಷಗಳ ಬಳಿಕ ಇದೇ ಭಾರತ ಭೂಮಿಯಲ್ಲಿ ಜನ್ಮ ಆಯಿತು. ಎಲ್ಲಿ ಆಯಿತು? ಕಾಶಿಯಲ್ಲಿ ಆಯಿತು. ಬನಾರಸ್, ವಾರಣಾಸಿ ಅಂತಿರಲ್ಲ, ಎಲ್ಲಿದೆ ಅದು? ಕಾಶಿಯಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ. ಅರ್ಥ ಆಯ್ತಾ? ಅಲ್ಲಿ ಪಾರ್ಶ್ವನಾಥ ತೀರ್ಥಂಕರ, ಕಾಶಿ ವಿಶ್ವನಾಥ, ಇವರೇ ಅವರು ವಿಶ್ವನಾಥ. ಕಾಶಿಯ ವಿಶ್ವನಾಥ ಅಂದ್ರೆ ಮೂರು ಲೋಕದ ವಿಶ್ವನಾಥ. ಈ ತೀರ್ಥಂಕರರು ಹುಟ್ಟಿದ ಕಾರಣದಿಂದಲೇ ಕಾಶಿಯ ವಿಶ್ವನಾಥನ ಹೆಸರು ಪ್ರಸಿದ್ಧಿಯಾಗಿದೆ. ಅರ್ಥ ಆಯ್ತಾ? ಹಾಗಾಗಿ ಕಾಶಿ ವಿಶ್ವನಾಥ ಅಂದ್ರೇನೆ ಪಾರ್ಶ್ವನಾಥ ತೀರ್ಥಂಕರರಿಗೆ ಕರೀತಾರೆ. ಹಾಗಾಗಿ ಅವರ ತಂದೆ ಯಾರು? ಅಶ್ವಸೇನ ಮಹಾರಾಜ. ತಾಯಿಯ ಹೆಸರು ವಾಮಾದೇವಿ. ಒಂದ್ಸರಿ ಹೇಳ್ರಿ.
ತಂದೆ ಹೆಸರು ಅಶ್ವಸೇನ ಮಹಾರಾಜ, ತಾಯಿ ವಾಮಾದೇವಿ.
ಅಶ್ವಸೇನ, ತಾಯಿಯ ಹೆಸರು ವಾಮಾದೇವಿ. ಕಾಶಿಯಲ್ಲಿ ಜನ್ಮ ಆಯಿತು. ಅವರ ಆಯುಷ್ಯ ಎಷ್ಟಿತ್ತು? 100 ವರ್ಷಗಳು.
100
ಎಷ್ಟಿತ್ತು?
ವರ್ಷ.
100 ವರ್ಷಗಳು. ಶರೀರದ ಎತ್ತರ 9 ಮೊಳ. ಎಷ್ಟು?
9 ಮೊಳ.
9 ಮೊಳ ಅಂತಂದ್ರೆ ಧನುಷ್ಯದಲ್ಲಿ 2.25 ಧನುಷ್. ಎಷ್ಟು?
2.25.
2 ಕಾಲು ಧನುಷ್ಯ ಎತ್ತರ. ಅಂದ್ರೆ 4 ಮೊಳ ಅಂದ್ರೆ ಒಂದು ಧನುಷ್ಯ, 8 ಮೊಳಕ್ಕೆ 2 ಧನುಷ ಆಯಿತು, ಮ್ಯಾಲ ಒಂದು ಮೊಳ ಹೆಚ್ಚಿದೆ, ಅದಕ್ಕೆ ಒಂದರಲ್ಲಿ 4ನೇ ಭಾಗ ಅಂದ್ರೆ 25% ಆಯಿತು. 2.25 ಧನುಷ್ ಅಂದ್ರೂ ಒಂದೇ, 9 ಮೊಳ ಅಂದ್ರೂ ಒಂದೇ ಇದೆ. 9 ಮೊಳ ಅಂತಂದ್ರೆ ಫೂಟದಲ್ಲಿ ಎಷ್ಟಾಯಿತು? ಫೂಟದಲ್ಲಿ ಎಷ್ಟಾಯಿತು? 13.5ರಿಂದ 14 ಅಡಿ ಆಗ್ತದೆ. ಅರ್ಥ ಆಯ್ತಾ?
14.5 ಆಯ್ತದಲ್ಲ, ಅದು 13.5 ಆಯ್ತು.
13.5. ಹಾ ಸರಿ ಇದೆ. 13.5 ಮೊಳ, 13.5 ಅಡಿ ಆಗ್ತದೆ. 13.5 ಫೂಟ್ ಎತ್ತರ ಅವರಿದ್ರು. ಇದ್ರ ಹೈಟ್ ಎಷ್ಟಿದೆ? ಇದಕ್ಕಿಂತಲೂ ಎತ್ತರ ಇದ್ರು. ಅರ್ಥ ಆಯ್ತಾ? ಆಮೇಲೆ ಅವರದು ಕುಮಾರ ಕಾಲ ಎಷ್ಟಿತ್ತು? ರಾಜ ಅರಮನೆಯಲ್ಲಿ ಎಷ್ಟು ದಿನ ಇದ್ರು ಅವರು? 30 ವರ್ಷಗಳವರೆಗಿದ್ರು. ಎಷ್ಟು ವರ್ಷ? 30 ವರ್ಷಗಳವರೆಗಿದ್ರು.
30 ವರ್ಷ.
30 ವರ್ಷ ಆದ ನಂತರ ಅವರು ರಾಜ್ಯ ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳಿಲ್ಲ, ಮಹಾರಾಜರಾಗಿ ರಾಜಧರ್ಮಾರವನ್ನು ಮಾಡಲಿಲ್ಲ. ಅವರು ವೈರಾಗ್ಯದಿಂದ ದೀಕ್ಷಿತರಾದರು. ದೀಕ್ಷೆ ತಗೊಂಡು 4 ತಿಂಗಳವರೆಗೆ ಮುನಿ ಅವಸ್ಥೆಯಲ್ಲಿದ್ದರು. ಎಷ್ಟು ತಿಂಗಳು?
4 ತಿಂಗಳು.
4 ತಿಂಗಳಾದ ನಂತರ ಅವರಿಗೆ ಕೇವಲ ಜ್ಞಾನ ಆಯಿತು.
ಅವರು ಒಟ್ಟು ಆಯುಷ್ಯ 100 ವರ್ಷ ಇತ್ತು. 30 ವರ್ಷ ಆಮೇಲೆ 4 ತಿಂಗಳಾದ ಮೇಲೆ ಕೇವಲ ಜ್ಞಾನ ಆಯಿತು. ಅಂದ್ರೆ ಒಟ್ಟು ಮುನಿ ಅವಸ್ಥೆಯಿಂದ ಅರಿಹಂತ ಅವಸ್ಥೆ ಮುಗಿಯವರೆಗೆ 70 ವರ್ಷ ಕಳೆದ್ರು. ಅದರಲ್ಲಿ 4 ತಿಂಗಳ ಮುನಿ ಅವಸ್ಥೆಯನ್ನ ಬಿಟ್ಟರೆ 4 ತಿಂಗಳು ಕಡಿಮೆಯಾದ 70 ವರ್ಷಗಳವರೆಗೆ ಅವರು ಅರಿಹಂತರಾಗಿ ದಿವ್ಯ ಉಪದೇಶವನ್ನ ಕೊಟ್ಟಿದ್ದಾರೆ. ಭಾರತದ ಭವ್ಯ ಜೀವರುಗಳಿಗೆ ಉಪದೇಶವನ್ನ ಮಾಡಿ ಹೋಗಿದ್ದಾರೆ. ಹಾಗಾಗಿ 69 ವರ್ಷ 8 ತಿಂಗಳು ಅವರು ಅವರ ಸಮವಶರಣ ಈ ಭಾರತದಲ್ಲಿ ವಿಹರಿಸಿತ್ತು. ಅರ್ಥ ಆಯ್ತು? ಅವರ ಶರೀರದ ವರ್ಣ ಯಾವುದಿತ್ತು? ಹಸಿರು ವರ್ಣ. ಯಾವುದಿತ್ತು?
ಹಸಿರು
ಹಸಿರು ವರ್ಣ. ಇನ್ನೊಬ್ಬರದ್ದು ಯಾರ್ದು ಹಸಿರು ವರ್ಣ ಇತ್ತು? ಸುಪಾರ್ಶ್ವನಾಥರದು. ಅರ್ಥ ಆಯ್ತಾ? ಸುಪಾರ್ಶ್ವನಾಥರದು ಮತ್ತು ಪಾರ್ಶ್ವನಾಥರದು ಹಸಿರು ವರ್ಣ. ವಾಸುಪೂಜ್ಯರದು ಮತ್ತು ಪದ್ಮಪ್ರಭುಗಳದು ಕೆಂಪು ವರ್ಣ. ಆಮೇಲೆ ಚಂದ್ರಪ್ರಭುಗಳದು ಪುಷ್ಪದಂತರದು ಬಿಳಿ ವರ್ಣ. ಮುನಿಸುವ್ರತನಾಥರದು ನೇಮಿನಾಥರದು ನೀಲಿ ವರ್ಣ. ಉಳಿದವರದೆಲ್ಲ ಹಳದಿ ವರ್ಣ. ಕಾಯ್ದ ಬಂಗಾರದಂತೆ ಅವರ ಸ್ವರೂಪ ಉಳ್ಳದಿತ್ತು. ಆಮೇಲೆ ಪಾರ್ಶ್ವನಾಥ ತೀರ್ಥಂಕರರ ವಂಶ ಯಾವುದು? ಉಗ್ರವಂಶ. ಅರ್ಥ ಆಯ್ತಾ? ಆಮೇಲೆ ಅವರು ಎಲ್ಲಿಂದ ನಿರ್ವಾಣವನ್ನು ಪಡೆದರು? ಸಮ್ಮೇತ ಶಿಖರ್ಜಿಯಿಂದ. ಸಮ್ಮೇತ ಶಿಖರ್ಜಿಯಿಂದ ನಿರ್ವಾಣವನ್ನ ಪಡೆದರು. ಅರ್ಥ ಆಯ್ತಾ? ಇಷ್ಟು ಅವರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದ ಪರಿಚಯ ಸಿಗ್ತದೆ. ಇನ್ನೂ ಸಾಕಷ್ಟು ಅವರ 10 ಭವಾವಳಿಗಳನ್ನ ಆಗಮದಲ್ಲಿ ಚರ್ಚೆ ಮಾಡಿದ್ದಾರೆ. ಪಾರ್ಶ್ವಪ್ರಭುಗಳು ಅವರ ಜೀವನದಲ್ಲಿ ನಾವೆಲ್ಲ ಒಂದು ಕಲಿಬೇಕಾದಂಥದ್ದೇನು ಅಂತಂದ್ರೆ, 10 ಭವಗಳಿಂದಲೂ ಅವರು ವೈರಿಗೆ ಪ್ರತೀಕಾರವನ್ನ ಮಾಡಿದ್ದಿಲ್ಲ. ಅರ್ಥ ಆಯ್ತಾ? ಇಂಥ ವಿಶೇಷತೆ ಉಳಿದವರು ಯಾರ ಜೀವನದಲ್ಲೂ ಬರುವುದಿಲ್ಲ. ಅದಕ್ಕಾಗಿ ಅತಿ ಹೆಚ್ಚು ಪಾರ್ಶ್ವನಾಥ ತೀರ್ಥಂಕರರು ಪ್ರಸಿದ್ಧಿಯಾಗಿದ್ದಾರೆ. ಲೋಕದಲ್ಲಿ ಅತಿ ಹೆಚ್ಚು ವಿಗ್ರಹಗಳು, ಭಾರತ ಭೂಮಿಯಲ್ಲಿ ಅತಿ ಹೆಚ್ಚು ವಿಗ್ರಹಗಳು, ಮೂರ್ತಿಗಳು ಪಾರ್ಶ್ವನಾಥ ತೀರ್ಥಂಕರದೇ ಸಿಗ್ತವೆ. ಮತ್ತು ಅತ್ಯಂತ ಉಳಿದವರಿಗಾದಂತಹ ಉಪಸರ್ಗಕ್ಕಿಂತ ಅತಿ ಹೆಚ್ಚು ಉಪಸರ್ಗ ಸಹಿಸಿದವರು ಕೂಡ ಪಾರ್ಶ್ವನಾಥ ಪ್ರಭುಗಳೇ ಇದ್ದಾರೆ. ಅರ್ಥ ಆಯ್ತಾ? ಅವರಿಗೆ 7 ದಿನಗಳವರೆಗೆ ನಿರಂತರ ಉಪಸರ್ಗ ಆಗ್ತದೆ. ಎಷ್ಟು?
7.
7 ದಿನಗಳವರೆಗೆ ನಿರಂತರ ಉಪಸರ್ಗ ಆದ್ರೆ ಕಿಂಚಿತ್ತೂ ಕೂಡ ಕದಲಲಿಲ್ಲ. ಅವರು ತಮ್ಮ ಧ್ಯಾನದಿಂದ ವಿಚಲಿತ ಆಗಲಿಲ್ಲ. ಏನೇನೆಲ್ಲ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳನ್ನ, ಭಯಂಕರ ಬೆಂಕಿ ಮಳೆಯನ್ನ ಕರೀತಾರೆ, ನೀರಿನ ಪ್ರವಾಹದಲ್ಲಿ ಕೊಚ್ಚಿಕೊಳ್ಳೊಂದು ಹೋಗುವಂತಹ ಪ್ರವಾಹವನ್ನ ಮಾಡ್ತಾರೆ. ಆ ಉಪಸರ್ಗದ ಕಲ್ಲುಗಳು ಇವತ್ತು ಕೂಡ ಅಹಿಕ್ಷತ್ರದಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಬಿಜೋದಿಯಾ ಪಾರ್ಶ್ವನಾಥ ಅಂತಂದು ಊರಿದೆ ಉತ್ತರ ಪ್ರದೇಶದಲ್ಲಿ.
ಅಲ್ಲಿ ಕೊರೆದ ಕಲ್ಲುಗಳು ನಾವು ಮಷಿನ್ದಿಂದ ಕಟ್ ಮಾಡಿದ್ರು ಅಷ್ಟು ಶಾರ್ಪ್ ಕಟ್ ಆಗೋದಿಲ್ಲ. ಅಂತಹ ದೊಡ್ಡ ದೊಡ್ಡ ಕಲ್ಲುಗಳು ಒಂದು ಅರ್ಧ ಕಿಲೋಮೀಟರ್ ಏರಿಯಾದಲ್ಲಿ ಅಲ್ಲಿ ಬಿದ್ದಿದ್ದಾವೆ. ಆ ಏರಿಯಾ ಬಿಟ್ಟರೆ ಮತ್ತೆ ಎಲ್ಲೂ ಕೂಡ ಅಂಥ ಕಲ್ಲು ಸಿಗೋದಿಲ್ಲ. ಅವ್ರಿಗೆ ಉಪಸರ್ಗ ಆಗಿದೆ, ಅಲ್ಲಿ ಕಲ್ಲುಗಳು ಸುರಿದಿದ್ದಾರೆ ಅನ್ಲಿಕ್ಕೆ ಅದೊಂದು ಆಧಾರ ಇದೆ, ನೋಡ್ಲಿಕ್ಕೆ ಸಿಗ್ತದೆ. ಅರ್ಥ ಆಯ್ತಾ? ಆಮೇಲೆ ಅವರ ಹಿಂದಿನ ಭವಾವಳಿಗಳಲ್ಲೂ ಕೂಡ ಅವರಿಗೆ ಸಮ್ಯಕ್ ದರ್ಶನ ಆಗುವಕ್ಕಿಂತ ಮೊದಲೂ ಕೂಡ ಅವರು ಕ್ಷಮೆಯ ಗಣಿಗಳೇ ಆಗಿದ್ರು. ಅರ್ಥ ಆಯ್ತಾ? ಆದ್ರೆ ಸಮ್ಯಕ್ ದರ್ಶನವಾಗಿ ರತ್ನತ್ರಯ ಧರ್ಮವನ್ನು ಪಾಲಿಸಿದ ಮೇಲೆ ಅವರಲ್ಲಿ ಉತ್ತಮ ಕ್ಷಮೆ ಹೆಚ್ಚಾಗ್ತಾ ಹೋಯಿತು. ಸಮ್ಯಕ್ ದರ್ಶನದ ಅಭಾವದಲ್ಲಿ ಕ್ಷಮೆ ಉತ್ತಮ ಅನ್ನಿಸಿಕೊಳ್ಳುವುದಿಲ್ಲ, ರತ್ನತ್ರಯದ ಅಭಾವದಲ್ಲಿ ಉತ್ತಮ ಕ್ಷಮೆ ಆಗುವುದಿಲ್ಲ. ಹಾಗಾಗಿ ರತ್ನತ್ರಯಗಳ ಪೂರ್ವಕವಾದ ಯಾವ ಕ್ಷಮೆ ಇದೆ ಅದು ಉತ್ತಮ ಕ್ಷಮೆ ಅನ್ನಿಸ್ಕೊಳ್ತದೆ. ನಾವೆಲ್ಲ ಅವರಿಂದ ಸಾಮಾನ್ಯವಾಗಿಯೂ ಕೂಡ ಕಲಿಯಬೇಕಾದಂತಹ ಯಾವ ಒಂದು ವಿಶೇಷತೆ ಇದೆ ಅಂತಂದ್ರೆ ಕ್ಷಮಾಗುಣ ಇದೆ. ಕ್ಷಮೆಗೆ ಇನ್ನೊಂದು ಹೆಸರೇ ಪಾರ್ಶ್ವನಾಥ ತೀರ್ಥಂಕರರು ಅಂತಾನೂ ಕೂಡ ಹೇಳ್ಬಹುದು. ಹೇಳಿದ್ರೆ ಅಪೇಕ್ಷೆಯಿಂದ ಒಂದು ಸಾಪೇಕ್ಷವಾದದಿಂದ ತಪ್ಪಾಗಲಾರದು. ಅರ್ಥ ಆಯ್ತು? ಪ್ರಭುದೇವ ತುಮ್ಹಾರೆ ಪವಿತ್ರ ಮುಖ ಸೆ ನಿಸೃತ ಜೋಶಿ
शीतलवाणी
ಜಗ ಜನ ಮನ ಕೆ ಮಲ್ ಕೋ ಅತಃ ಕಹಾತಿ ಜಿನವಾಣಿ ಜಯವಂತೋ ಮಾ ಜಗ ಮೇ ತಬ ತಕ್ ಜಬ ತಕ್ ಸೂರಜ ಚಾಂದ್ ರಹೆ ಶೀಶ ನವಾತೆ ಕರ್ಮ ಹರೋ अब तक हम विषयांध रहे, अब हम ना विषयांध रहे।
धोती ಜವಾನಿ ಮಾತಾ ಕಿ.
जय बोलो 24 तीर्थंकर भगवान की जय।